S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಬಿಡಿಸ್ತಾ ಇದ್ವಿ. ಎರಡು ಅಂಕದ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. ಎಸ್, ಇಪ್ಪತ್ತೊಂದನೇ ಪ್ರಶ್ನೆ. ಐದು ಆರು ನಿರ್ದೇಶಾಂಕ ಹೊಂದಿರೋ ಬಿಂದು ಮತ್ತು ಒಂದು ಮೂರು ನಿರ್ದೇಶಾಂಕ ಹೊಂದಿರೋ ಮತ್ತೊಂದು ಬಿಂದು, ಈ ಎರಡು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನಮಗೆ ಈಗಾಗಲೇ ಗೊತ್ತಿದೆ, ಎರಡು ಬಿಂದು, ಒಂದು ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ನಿರ್ದೇಶಾಂಕ ಹೊಂದಿರುವ ಬಿಂದು. ಈ ಎರಡೂ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವ ಸೂತ್ರ d is equal to square root of x two minus x one whole square plus y two minus y one whole square. X one y one ಮತ್ತು ಎಕ್ಸ್ ಟು ವೈ ಟು ನಿರ್ದೇಶಾಂಕ ಹೊಂದಿರುವ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವ ಸೂತ್ರ square root of x two minus x one whole square plus y two minus y one whole square. ಇಲ್ಲಿ ನಾವು ಎಕ್ಸ್ ಒನ್ ವೈ ಒನ್ ಇದ್ದಲ್ಲೇ ಐದು ಆರು ಬರ್ಕೊಳ್ಳೋಣ, ಇದನ್ನ ಒಂದು ಮೂರು ಅಂತ ಬರ್ಕೊಳ್ಳೋಣ. ಈ ದೂರ ಕಂಡುಹಿಡಿಯೋ ಸೂತ್ರದಲ್ಲಿ x one y one, x two y two ಮೇಲೆ ತುಂಬೋಣ. ಎಕ್ಸ್ ಟು ಅಂದ್ರೆ ಎಷ್ಟು? ಒಂದು. ಎಕ್ಸ್ ಒನ್ ಐದು ಸ್ಕ್ವೇರ್ ಪ್ಲಸ್ ವೈ ಟು ಮೂರು, ವೈ ಒನ್ ಆರು ಹೋಲ್ ಸ್ಕ್ವೇರ್. ಐದರ ಒಂದು ಕಳೆದ್ರೆ ಮೈನಸ್ ನಾಲ್ಕು ಸ್ಕ್ವೇರ್ ಪ್ಲಸ್ ಆರ ಮೂರು ಕಳೆದ್ರೆ ಮೈನಸ್ ಮೂರು ಸ್ಕ್ವೇರ್. ಸುಲಭೀಕರಿಸಿದ್ರೆ ಏನಾಯ್ತದೆ? ಮೈನಸ್ ನಾಲ್ಕನ್ನ ಎರಡು ಸರಿ ಇಟ್ಕೊಳಿಸಿ ಪ್ಲಸ್ ಹದಿನಾರು, ಮೈನಸ್ ಮೂರನ್ನ ಎರಡು ಸರಿ ಇಟ್ಕೊಳಿಸಿ ಪ್ಲಸ್ ಒಂಬತ್ತು, ಹದಿನಾರು ಒಂಬತ್ತು ಇಪ್ಪತ್ತೈದು, ಹದಿನಾರು ಒಂಬತ್ತು ಇಪ್ಪತ್ತೈದು. Square root of twenty five ಅಂದ್ರೆ ಇಪ್ಪತ್ತೈದರ ವರ್ಗಮೂಲ ಎಷ್ಟು ಅಂತ ಅರ್ಥ. ಡಿ is equal to ಐದು ಮಾನ, ಪ್ಲಸ್ ಆರ್ ಮೈನಸ್ ಐದು ಬರ್ತೈತಿ. ಇಲ್ಲಿ ದೂರ ಯಾವಾಗಲೂ ಪ್ಲಸ್ ಒಳಗಿರ್ತೈತಿ, ಧನಾತ್ಮಕ ಇರ್ತೈತಿ. ಹಾಗಾಗಿ ಪ್ಲಸ್ ಐದು ಮಾನಗಳು. ನೋಡಿ, ಎಷ್ಟು ಸುಲಭವಾಗಿ ನಾವು ಎರಡಕ್ಕೆ ಎರಡು ಅಂಕ ತಗೋಬೋದು. ಎಸ್, ಇಪ್ಪತ್ತೆರಡನೇ ಪ್ರಶ್ನೆ. ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಲಾಗಿದೆ. ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತಿ. ಯಾವುದೇ ಸಂಭವನೀಯತೆ ಸಮಸ್ಯೆ ಕೊಟ್ಟರು ಕೂಡ ಫಸ್ಟ್ ನಾವು ಫಲಿತಾಂಶಗಳನ್ನು ಬರೀಬೇಕು. ಅಂದ್ರೆ ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಿದಾಗ ಬರುವ ಫಲಿತಾಂಶಗಳನ್ನ ಎಸ್ is equal to ಏನೇನು ಬರ್ಬೋದು ನೋಡ್ರಿ. ಎರಡು ನಾಣ್ಯ ಅಂದ್ರೆ ಎರಡು ಹೆಡ್ ಹೆಡ್ ಬೀಳ್ಬೋದು, ಎಚ್ ಎಚ್, ಎರಡು ಟೇಲ್ ಟೇಲ್ ಬೀಳ್ಬೋದು. ಒಂದನೇ ನಾಣ್ಯನೂ ಟೇಲ್, ಎರಡನೇ ನಾಣ್ಯ ಟೇಲ್, ಒಂದನೇದು ಹೆಡ್ ಎರಡನೇದು ಟೇಲ್ ಬೀಳ್ಬೋದು, ಒಂದನೇದು ಟೇಲ್ ಎರಡನೇದು ಹೆಡ್ ಬೀಳ್ಬೋದು. ಇದನ್ನ ಬಿಟ್ಟರೆ ಬೇರೆ ಸಾಧ್ಯತೆ ಇಲ್ಲ. ಎರಡು ಹೆಡ್ ಹೆಡ್ ಬೀಳ್ಬೋದು, ಎರಡು ಟೇಲ್ ಟೇಲ್ ಬೀಳ್ಬೋದು, ಒಂದನೇದು ಹೆಡ್ ಎರಡನೇದು ಟೇಲ್. ಕೊನೆಯ ಸಾಧ್ಯತೆ ಒಂದನೇದು ಟೇಲ್ ಎರಡನೇದು ಹೆಡ್. ಹಾಗಾಗಿ ಎನ್ ಆಫ್ ಎಸ್ ಎಷ್ಟಾಯ್ತು ಅಂದ್ರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು.
ನಾಲ್ಕು, ಗಣಾಂಶಗಳ ಸಂಖ್ಯೆ ನಾಲ್ಕು. ಕೇಳಿರೋದೇನಾದ್ರು ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆ. ಕನಿಷ್ಠ ಒಂದು ಶಿರವನ್ನು ಪಡೆಯುವ ಘಟನೆ ಎ ಆಗಿರಲಿ. ಕನಿಷ್ಠ ಒಂದು ಶಿರವನ್ನು ಪಡೆಯುವ ಘಟನೆ ಎ ಆಗಿರಲಿ. ಎ ಗಣದಲ್ಲಿ ಯಾವ ಯಾವ ಗಣಾಂಶ ಬರ್ತವೆ ನೋಡಿ. ಕನಿಷ್ಠ ಒಂದು ಶಿರ ಇರ್ಬೇಕು. ಗರಿಷ್ಠ ಏನು ಹೇಳಿಲ್ಲ ಅವರು. ಕನಿಷ್ಠ ಒಂದು ಶಿರ ಇರ್ಬೇಕಂದ್ರ ಇಲ್ಲಿ ಎರಡು ಅದಾವು. ಎರಡು ಅದ್ರ ತಗೋಬಾರ್ದಂತಲ್ಲ, ಕನಿಷ್ಠ ಒಂದು ಶಿರ ಇರ್ಬೇಕು ಇಲ್ಲಿ. ಅಂದ್ರೆ ಹೆಡ್ ಹೆಡ್ ಬರ್ತೈತಿ. ಎರಡನೇದು ಬರುತ್ತ ನೋಡ್ರಿ, ಇದು ಬರೋದಿಲ್ಲ. ಯಾಕಂದ್ರ ಎರಡು ಟೇಲ್ ಟೇಲ್ ಅದಾವು. ಕನಿಷ್ಠ ಒಂದರ ಹೆಡ್ ಇರ್ಬೇಕಂತ. ಶಿರ ಅಂದ್ರೆ ಹೆಡ್ ಇರಲೇಬೇಕು, ಇದು ಬರೋದಿಲ್ಲ. ಇಲ್ಲಿ ಕನಿಷ್ಠ ಒಂದು ಶಿರ ಐತಿ, ಇದು ಕೂಡ ಬರುತ್ತ, ಎಚ್ ಟಿ. ಇಲ್ಲಿ ಕನಿಷ್ಠ ಒಂದು ಶಿರ ಐತಿ, ಇದು ಕೂಡ ಬರುತ್ತೆ. ಈ ಕನಿಷ್ಠ ಅನ್ನೋ ಶಬ್ದವನ್ನ ಅರ್ಥ ಮಾಡ್ಕೋ ಕರೆಕ್ಟ್. ಇಲ್ಲಿ ಎರಡೂ ಅದಾವಲ್ರಿ ಅಂತ ಅನ್ನಂಗಿಲ್ಲ. ಕನಿಷ್ಠ ಒಂದ್ ಐತಲ್ಲ, ಮುಗೀತು. ಎರಡು ಇರ ಇರ್ಬೋದು, ಇರದೇ ಇರ್ಬೋದು. ಹಾಗಾಗಿ ಎಷ್ಟಾದ ಗಣಾಂಶಗಳ ಸಂಖ್ಯೆಯಲ್ಲಿ N of A is equal to ಮೂರು ಆಯ್ತು. Probability of A is equal to ಸಂಭವನೀಯತೆ ಕಂಡುಹಿಡಿಯೋ ಸೂತ್ರ N of A upon N of S. Probability of A is equal to N of A ಅಂದ್ರೆ ಮೂರು, ಎನ್ ಆಫ್ ಎಸ್ ಅಂದ್ರೆ ನಾಲ್ಕು, ತ್ರೀ ಬೈ ಫೋರ್. ಇಷ್ಟು ಮಾಡಿದ್ರೆ ಸುಲಭವಾಗಿ ನಿಮ್ಗೆ ಎರಡು ಅಂಕ ಸಿಗ್ತದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, two x square plus three x plus two is equal to zero. ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ. ಇದನ್ನು ಪ್ರಶ್ನೆ ಬಹುತೇಕ ನೀವು ವಾರ್ಷಿಕ ಪರೀಕ್ಷೆ ನಿರೀಕ್ಷೆ ಮಾಡ್ಬೋದು. ಈ ಪ್ರಶ್ನೆ ಅಥವಾ ವರ್ಗ ಸಮೀಕರಣದ ಶೋಧಕದ ಬೆಲೆ ಕಂಡುಹಿಡಿದು ಆ, ಸ್ವಭಾವಗಳನ್ನು ವಿವರಿಸೋದು. ಇವು ಎರಡರೊಳಗೆ ಒಂದು ಪ್ರಶ್ನೆ ಗ್ಯಾರಂಟಿ ಎರಡು ಅಂಕಕ್ಕೆ ಬರ್ತೈತಿ. ಅದಕ್ಕೆ ಎರಡು ಪ್ರಾಕ್ಟೀಸ್ ಮಾಡಿಬಿಟ್ರೆ ನಿಮಗೆ ಎರಡಕ್ಕೆ ಎರಡು ಅಂಕ ಸಿಗ್ತವೆ. ಎಸ್, ಫಸ್ಟ್ ಕೊಟ್ಟಿರೋ ವರ್ಗ ಸಮೀಕರಣ ಆಸ್ it is ಬರ್ಕೊಂಡು ಮೊದಲ ಪದ ಕೊನೆಯ ಪದವನ್ನ ಗುಣಿಸಿ ಒಂದ್ ಕಡೆ ಬರ್ಕೋಬೇಕು. ಮೊದಲ ಪದ ಎಕ್ಸ್ ಸ್ಕ್ವೇರ್ ಐತಿ, ಕೊನೆಯ ಪದ ಎರಡು ಐತಿ. ಎರಡು ಗುಣಿಸಿದ್ರೆ ಎಷ್ಟೈತೆ? ಟೂ ಎಕ್ಸ್ ಸ್ಕ್ವೇರ್ ಐತೆ. ಈಗ ಎರಡು ಅಪವರ್ತನವನ್ನ ಯಾವ ತರ ನಾವು ಕಂಡುಹಿಡಿಬೇಕಂದ್ರ, ಈ ಗುಣಿಸ್ ಬಂದ ಉತ್ತರ ಪ್ಲಸ್ ಐತಂದ್ರೆ ಎರಡೇ ಸಾಧ್ಯತೆಗಳು, ಎರಡು ಪ್ಲಸ್ ಪ್ಲಸ್ ಇರ್ಬೇಕು ಅಥವಾ ಎರಡು ಮೈನಸ್ ಮೈನಸ್ ಇರ್ಬೇಕು. ಆ, ಅಂದ್ರೆ ಇಲ್ಲಿ ಮಧ್ಯದ ಪದ ಪ್ಲಸ್ ಇರೋದ್ರಿಂದ ಎರಡು ಪ್ಲಸ್ ಪ್ಲಸ್ ಇರ್ತಾವು. ಅಂದ್ರೆ ಎರಡು ಸಂಖ್ಯೆ ಅದಾವು. ಎರಡು ಗುಣಿಸಿದ್ರ ಎರಡು ಬರ್ಬೇಕು, ಎರಡು ಕೂಡಿಸಿದ್ರ ಮಧ್ಯದ ಪದ ಮೂರು ಬರ್ಬೇಕು. ಎರಡು ಒಂದೇ ಎರಡು, ಎರಡು ಒಂದೇ ಎರಡು, ಇಲ್ಲೊಂದು ಎಕ್ಸ್ ಇಲ್ಲೊಂದು ಎಕ್ಸ್. ನೋಡಿ, ಎರಡು ಒಂದೇ ಎರಡು, x into x x square ಗುಣಿಸಿದ್ರೆ correct ಬಂತು. ಎರಡು ಎಕ್ಸ್ ಒಂದು ಎಕ್ಸ್ ಮೂರು ಎಕ್ಸ್. ಮೊದಲನೇ ಪದ ಆಸ್ it is. ಈ ಮಧ್ಯ ಪದದ ಬದಲು ಇವೆರಡು ಅಪವರ್ತನ ಬರ್ಕೋಬೇಕು. ಪ್ಲಸ್ ಟು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಒಂದು ಇದ್ದ ಇರ್ತೈತಿ. ಕೊನೆಯ ಪದ ಆಸ್ it is. ಈ ಮಧ್ಯ ಪದವನ್ನ ಎರಡು ಪದಗಳ ಮೊತ್ತವಾಗಿ ಬರ್ಕೋಬೇಕು ಇಲ್ಲಿ. ಇಷ್ಟಾದ್ಮೇಲೆ ಎರಡೆರಡು ಪದಗಳ ಗುಂಪು ಮಾಡ್ಬೇಕು. ಇಲ್ಲೇನು ಕಾಮನ್ ಐತಿ? ಎಕ್ಸ್ ಕಾಮನ್ ಐತಿ. ಎಕ್ಸ್ ನಾವು ಎರಡದ ಒಂದು ಹೊರಗೆ ಬಂತು, ಒಂದು ಎಕ್ಸ್ ಉಳಿತು. ಇಲ್ಲಿ plus into plus plus two x ಒಳಗೆ ಎಕ್ಸ್ ಹೊರಗೆ ಬಂದ್ರೆ ಟೂ ಉಳಿತು. ಮೂರನೇ ಪದ ಚಿಹ್ನೆ ಆಸ್ it is ಬರ್ಕೋಬೇಕು. ಇಲ್ಲಿ ಏನೂ ಕಾಮನ್ ಇಲ್ಲ ಅಂದ್ರೆ ಒಂದು ಕಾಮನ್ ತೆಗಿಬೇಕು. One into x x plus into plus plus ಒಂದ ಎರಡೇ ಎರಡು. ಈ ಅಪವರ್ತನ ವಿಧಾನದ ವಿಶೇಷತೆ ಏನಂದ್ರೆ ಇಲ್ಲಿ ಬ್ರಾಕೆಟ್ ಒಳಗೆ ಏನ್ ಬಂದಿರ್ತೈತಲ್ಲ ಇಲ್ಲಿಯೂ ಅದೇ ಬರ್ತೈತಿ, ಸೇಮ್ ಬರ್ತೈತಿ. ಅಂದ್ರೆ ಎಕ್ಸ್ ಪ್ಲಸ್ ಟು ಎರಡು ಕಡೆ ಕಾಮನ್ ಬಂತ, ಕಾಮನ್ ತೆಗಿಯೋಣ. ಎಕ್ಸ್ ಪ್ಲಸ್ ಟು ಕಾಮನ್ ತೆಗೆದ್ರೆ ಏನು ಉಳಿತು? ಎಕ್ಸ್ ಉಳಿತು. ಇದಕ್ಕೆ ಕಾಮನ್ ತೆಗೆದ್ರೆ ಇಲ್ಲಿ ಪ್ಲಸ್ ಒನ್ ಉಳಿತು, is equal to zero.
M n is equal to zero ಆದ್ರೆ m is equal to zero ಅಥವಾ n is equal to zero ಅಂದ್ರೆ ಎರಡನ್ನು ಪ್ರತ್ಯೇಕವಾಗಿ ಸೊನ್ನೆಗೆ ಸಮ ಮಾಡೋದು. X plus two is equal to zero ಅಥವಾ x plus one is equal to zero. Plus two ಬಲಗಡೆ ಕಳಿಸಿದ್ರೆ ಮೈನಸ್ ಟು, ಒಂದು ಬೆಲೆ ಮೈನಸ್ ಟು, ಪ್ಲಸ್ ಒನ್ ಬಲಗಡೆ ಕಳಿಸಿದ್ರೆ ಮೈನಸ್ ಒನ್. ಈ ಥರ ವರ್ಗ ಸಮೀಕರಣದ ಎರಡು ಮೂಲ ಕಂಡುಹಿಡಿದು, ವರ್ಗ ಸಮೀಕರಣ ಎರಡು ಮೂಲಗಳನ್ನು ಹೊಂದಿರ್ತೈತಿ, ಎರಡು ರೂಟ್ಸ್ ಅನ್ನು ಹೊಂದಿರ್ತೈತಿ. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡು ಅಂಕ ಸಿಗ್ತವೆ. ಇಪ್ಪತ್ಮೂರನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. Two x square plus k x plus three is equal to zero. ಈ ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಐತೆ. ಆ, ಇಲ್ಲಿ ನಮ್ಮ ಕಂಡೀಷನ್ಸ್ ಗೊತ್ತಿದೆ. ಶೋಧಕದ ಬೆಲೆ ಸೊನ್ನೆಗೆ ಸಮ ಇದ್ದಾಗ ಮೂಲಗಳು ವಾಸ್ತವ ಮತ್ತು ಸಮ, ಶೋಧಕದ ಬೆಲೆ ಸೊನ್ನೆಗಿಂತ ದೊಡ್ಡದಿದ್ದಾಗ ವಾಸ್ತವ ಮತ್ತು ಭಿನ್ನ, ಶೋಧಕದ ಬೆಲೆ ಸೊನ್ನೆಗಿಂತ ಚಿಕ್ಕದಿದ್ದಾಗ ಊಹಾ ಸಂಖ್ಯೆಗಳು. ಈ ಥರ ಗೊತ್ತಿದೆ ನಮಗೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು? ವಾಸ್ತವ ಮತ್ತು ಸಮ ಅಂತ ಕೊಟ್ಟರೆ ಫಸ್ಟ್ ನಾವು ಕೊಟ್ಟಿರುವ ವರ್ಗ ಸಮೀಕರಣವನ್ನು ವರ್ಗ ಸಮೀಕರಣ ಆದರ್ಶ ರೂಪಕ್ಕೆ ಹೋಲಿಸಿ ಅವುಗಳ ಸಹಗುಣಕಗಳ ಬೆಲೆ ಬರ್ಕೊಳ್ಳೋಣ. ಅಂದ್ರೆ a x square plus b x plus c ವರ್ಗ ಸಮೀಕರಣ ಆದರ್ಶ ರೂಪ ಇದು. ಇಲ್ಲಿ ನಾವು ಎ ಬೆಲೆ ಏನಾಗ್ತೈತಿ? ಎ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಎರಡು, ಬಿ ಅಂದ್ರೆ ಎಕ್ಸ್ the ಸಹಗುಣಕ ಕೆ, ಸಿ ಅಂದ್ರೆ ಸ್ಥಿರಾಂಕ ನಂಬರ್ ಯಾವ್ದು ಇರ್ತೈತೆ ಅದು. ಎಸ್, ಇಷ್ಟು ಬರ್ಕೊಂಡ್ವಿ. ಇವು ಮೂಲಗಳು ವಾಸ್ತವ ಮತ್ತು ಸಮ ಆದ್ರೆ ಶೋಧಕದ ಬೆಲೆ ಸೊನ್ನೆ ಆಗ್ತೈತಿ. ಶೋಧಕದ ಬೆಲೆ ಸೊನ್ನೆ ಆಗ್ತೈತಿ ಅಂದ್ರೆ b square minus four a c ಬೆಲೆ ಜೀರೋ ಆಗ್ತೈತಿ. ಶೋಧಕ ಅಂದ್ರೆ b square minus four a c. ಇಲ್ಲಿ ನಾವು ಎ ಬಿ ಸಿ ಬೆಲೆಗಳನ್ನ ತುಂಬೋಣ. ಬಿ ಅಂದ್ರೆ ಏನು? K K four into a, A ಅಂದ್ರೆ ಎರಡು ಇಂಟು ಸಿ, ಸಿ ಅಂದ್ರೆ ಮೂರು, is K square. ಇದು ಮೈನಸ್ ಇಂಟು ಪ್ಲಸ್ ಮೈನಸ್, ನಾಲ್ಕು ಎಂಟು ಎಂಟು ಮೂರು ಇಪ್ಪತ್ನಾಲ್ಕು is equal to zero. Minus twenty four ಬಲಗಡೆ ಕಳಿಸಿದ್ರೆ ಪ್ಲಸ್ ಟ್ವೆಂಟಿ ಫೋರ್ ಆಯ್ತು. ಈ ಸ್ಕ್ವೇರ್ ತೆಗೆದು ಬಲಭಾಗ ಸ್ಕ್ವೇರ್ ರೂಟ್ ಬರ್ತೈತಿ. K is equal to square root of twenty four. ಇಷ್ಟ ಇಡ್ಬೋದು ಕೆ ಬೆಲೆ. ಅಥವಾ ಇಪ್ಪತ್ನಾಲ್ಕನ್ನ ನಾವು ಒಂದು ವರ್ಗ ಸಂಖ್ಯೆ ಇನ್ನೊಂದು ವರ್ಗಲ ಸಂಖ್ಯೆ ಗುಂಡದ್ದು ಹೇಗೆ ಬರಿಬೋದು? ನಾಲ್ಕಾರ್ಲೆ ಇಪ್ಪತ್ನಾಲ್ಕು. ಅಂದ್ರೆ this implies square root of four into six. ನಾಲ್ಕರ ವರ್ಗಮೂಲ ಹೊರಗೆ ತೆಗೆದ್ರೆ k is equal to two root six ಆಗ್ತದೆ. ಸ್ಕ್ವೇರ್ ರೂಟ್ ಹಾಕಿದ ಮೇಲೆ ಪ್ಲಸ್ ಆರ್ ಮೈನಸ್ ಬರ್ತೈತಿ. ಅಂದ್ರೆ ಕೆ ಬೆಲೆ ಪ್ಲಸ್ ಟೂ ರೂಟ್ ಸಿಕ್ಸ್ ಅಥವಾ k is equal to minus two root six. ಈ ಥರ ಮಾಡೋದು. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡು ಅಂಕ ಸಿಗ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ, ಅಂದ್ರೆ ಡಿಗೆ ಬಿ ಸಿ ಸಮಾಂತರ ಆಗೈತಿ. ಎ ಡಿ ಎಕ್ಸ್ ಮಾನಗಳು, D B x minus two, A E x plus two, C E x minus one. ಆದರೆ ಎಕ್ಸ್ ಬೆಲೆ ಕಂಡುಹಿಡಬೇಕು ಫಸ್ಟ್ ಪ್ರಶ್ನೆ. ಸೆಕೆಂಡ್ ಕ್ವಶನ್, ಎ ಡಿ ಅನುಪಾತ ಡಿ ಬಿ ಇದರ ರೇಷಿಯೋ ಕಂಡುಹಿಡಿಬೇಕು, ಎ ಡಿ ಮತ್ತು ಡಿ ಬಿ. ಥೇಲ್ಸ್ ಪ್ರಮೇಯದ ಪ್ರಕಾರ ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತದೆ. ಅಂದರೆ A D upon D B Is equal to A E upon C E. Yes, A D ಅಂದ್ರೆ ಎಕ್ಸ್, ಡಿ ಬಿ ಅಂದ್ರೆ x minus two, A E ಅಂದ್ರೆ x plus two, C E ಅಂದ್ರೆ ಎಕ್ಸ್ ಮೈನಸ್ ಒನ್. ಓರೆ ಗುಣಾಕಾರ ಮಾಡೋಣ ನಾವು. ಓರೆ ಗುಣಾಕಾರ ಮಾಡಿದ್ರೆ ಇದನ್ನ ಇದನ್ನ ಗುಣಿಸಿ ಒಂದು ಕಡೆ ಬರ್ಕೋಬೇಕು. X into x x square ಅಥವಾ ಗುಣಿಸೋ ರೂಪದ ಬರ್ಕೊಳ್ಳೋಣ. X minus two into x plus two, ಇದು x into x minus one. ಈಗ ಗುಣಿಸೋಣ. ಈಗ ಇದು a minus b into a plus b ಥರ ಕಾಣ್ತೈತಿ. ಹೀಗಿದ್ದಾಗ ನಾವು a square minus b square ಅಂತ ಬರಿಬೋದು. A minus b into a plus b ಅಂದರೆ a square minus b square. ಈ ಕಡೆ x into x x square plus into minus minus x ಒಂದು ಎಕ್ಸ್ ಎಕ್ಸ್. ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್ ಐತಲ್ಲ, ಈ ಕಡೆ ತೊಗೊಂಡ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಕೈತಿ. ಹಾಗಾಗಿ direct x square x square cancel. ಏನು ಉಳಿತು? ಮೈನಸ್ ಎರಡು square is equal to minus x. ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು is equal to minus x. Minus minus get cancel. X ಬೆಲೆ ನಾಲ್ಕು. ಎಕ್ಸ್ ಬೆಲೆ ನಾಲ್ಕು ಅಂತ ಗೊತ್ತಾಯ್ತು. ಇವಾಗ ನೀವು ಕಂಡುಹಿಡಬೇಕಾಗಿರೋದು ಎ ಡಿ ಅಳತಿ ಗೊತ್ತಾಯ್ತು. ಎ ಡಿ ಅಂದ್ರೆ ಎಕ್ಸ್, ಇದು ಎ ಡಿ. ಎ ಡಿ ಅನುಪಾತ ಡಿ ಬಿ ಕಂಡುಹಿಡಿಬೇಕಾದ್ರೆ ನಮಗೆ ಡಿ ಬಿ ಅಳತಿ ಗೊತ್ತಾಗುತ್ತೆ. ಡಿ ಬಿ ಅಂದ್ರೆ x minus two. D B means x minus two. This implies x ಅಂದ್ರೆ ನಾಲ್ಕು ಮೈನಸ್ ಎರಡು, ನಾಲ್ಕರಿಗೆ ಎರಡು ಕಳೆದ್ರೆ ಎರಡು. ಫೋರ್ ಎ ಡಿ ಅನುಪಾತ D B is equal to A D ಅಂದ್ರೆ ನಾಲ್ಕು ಅನುಪಾತ ಎರಡು. ನೋಡ್ರಿ, ಎಷ್ಟು ಸುಲಭವಾಗಿ ಕಂಡುಹಿಡಿಬೋದು. ತೇಲ್ಸ್ ಪ್ರಮೇಯದ ಮೇಲಿನ ಸಮಸ್ಯೆಗಳೆಲ್ಲ ತುಂಬ ಸರಳ ಇದಾವೆ. ಆ ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಬಿಡಿಸ್ಬೋದು. ಇಷ್ಟು ಮಾಡಿದ್ರೆ ನಿಮಗೆ ಎರಡು ಎರಡು ಅಂಕ ಸಿಗ್ತವೆ. ಹಾಗಾಗಿ ಎರಡು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ಮೂರು ಅಂಕದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದ.